ಮಧ್ಯಾಹ್ನ ಹಂಗೆ ನೇಣು ಹಾಕೊಂಡು, ಆ ಆ ನೇಣು ಹಾಕೊಂಡ್ಮೇಲೆ ಫೋನು ನಾವು ನೋಡಿದ್ರಿ, ಮೆಸೇಜ್ಗಳಿತ್ತು. ಅದನ್ನ ಪೊಲೀಸ್ ಸ್ಟೇಷನ್ಗೆ ಎತ್ಕೊಂಡ್ಬಂದು ಕೊಟ್ರು. ಕೊಟ್ಟದ್ಮೇಲೆ ಅವರು ಮಾಮೂಲಿ ತರ ಕಂಪ್ಲೇಂಟ್ ಅಂದ್ಬಿಟ್ಟು ಸುಮ್ಮನೆ. ನಮಗೂ ಗೊತ್ತಾಗಿಲ್ಲ. ಆಮೇಲೆ ಪಕ್ಕದಲ್ಲಿ ಯಾರೋ ವಿಡಿಯೋ ಇದು ಹೊಡೆದಿರೋ ವಿಡಿಯೋ ಇದೆ, ಸಿ ಸಿ ಕ್ಯಾಮ್ರಾ ಚೆಕ್ ಮಾಡಿಸ್ದೆ ಅಂದ್ರು.
C C
ಆಮೇಲೆ ಆ ಚೆಕ್ ಮಾಡ್ಸೋಣ ಅಂದ್ಬಿಟ್ಟು ಡಿಪಾರ್ಟ್ಮೆಂಟ್ ಅವ್ರನ್ನೇ ಕರ್ಕೊಂಡು ಹೋದ್ರು. ಆ ಡಿಪಾರ್ಟ್ಮೆಂಟ್ ಸಿಕ್ಕಿದ್ಮೇಲೆ ಅಟ್ರಾಸಿಟಿ ಕೇಸ್ ಮಾಡಿಸಿ ಮಾಡಿಸಿ ಅಟ್ರಾಸಿಟಿ ಕೇಸ್ ಆಗಿ ಇವತ್ಕ ಹದಿನೈದು ದಿವಸ ಆಗುತ್ತೆ.
ಹ್ಮ್.
ನಾವು ಹೋದಾಗೆಲ್ಲ ಇನ್ ಎರಡು ದಿವಸ ಎರಡು ದಿವಸ ಅಂತ ಹಿಡಿ ಹಿಡಿ ಹಿಡಿತೀರಿ ಅಂತ ಹೇಳ್ತಾನೆ.
ಈಗ ಆರೋಪಿ ಇಲ್ಲಿ ಓಡಾಡ್ಕೊಂಡಿದ್ದಾರೆ ಅಂತ ನಿಮ್ಮ ವಾದ.
ಇಲ್ಲ ಇಲ್ಲ, ಅವನು ನಮ್ ಕಣ್ಣಿಗೆ ಏನು ಕಾಣಿಸಿಲ್ಲ.
ಹ್ಮ್ ಹ್ಮ್
ಅವನೆಲ್ಲನ ಇದ್ರೇನು ಹಿಡಿಬೇಕು, ಇಷ್ಟ ದಿವಸ ಆಗಿದೆ ಎಫ್ I R ಆಗಿ ಬಿಟ್ಟು ಈ ತರ ಮಾಡೋದು.
ಈಗ ಮೆಸೇಜ್ ನೀವು ನೋಡಿದಾಗ ಏನೇನಿತ್ತು ಮೆಸೇಜ್ ಅಲ್ಲಿ?
ಸರ್, ವಾಯ್ಸ್ ಮೆಸೇಜ್ ಮಾತ್ರ ಮಾಡಿದ್ವಿ ನಾವು.
ಹಾ. ಹ್ಮ್ ಹ್ಮ್
ಅಷ್ಟು ಇದ್ರಲ್ಲಿ ನೋಡಿಲ್ಲ. ಅದ್ ನೋಡ್ಬಿಟ್ಟು ಹಂಗ್ ಕೊಟ್ರು ಪೊಲೀಸರು ಹ್ಯಾಂಡ್ ಓವರ್ ತಗೊಂಡ್ರು ಅಷ್ಟೇ ಸರ್.
ಹ್ಮ್ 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 ನಿಮ್ಗೇನಾದ್ರು ಮಾಹಿತಿ ಇಬ್ಬರ ಮಧ್ಯೆ ಏನಾದ್ರು ಸ್ನೇಹ, ಜಸ್ಟ್ ಸ್ನೇಹನ ಪ್ರೀತಿನ?
ಈ ಅದ್ ನಮ್ಗ ಸರ್, ಅವರು ತೀರೋದ್ಮೇಲೆ ಆ ಮೊಬೈಲ್ ನೋಡಿದ್ಮೇಲೆ ನಮ್ಗೆ ಗೊತ್ತಾಗಿದ್ದು.
ಅಲ್ಲಿವರೆಗೂ ಗೊತ್ತು.
ಅಲ್ಲಿವರೆಗೂ ನಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್. ಅವ್ರ ತಾಯಿ ಅವರು ನಿಮ್ಮ ಹತ್ರ ಏನಾದ್ರು ವಿಚಾರ ಹಂಚ್ಕೊಂಡಿದ್ರ, ಮಗ್ಳು ಹಿಂಗ್ ಮಾಡ್ತಾ ಇದ್ದಾಳೆ ಏನಾದ್ರು?
ಯಾ ಯಾ ಯಾರು ಯಾರಿಗೂ ಹೇಳಿಲ್ಲ ಸರ್.
ಹ್ಮ್
ಈ ಹೊಡೆದಿರೋ ವಿಚಾರನೂ ಹೇಳಿಲ್ಲ ಸರ್.
ಹ್ಮ್ ಹ್ಮ್
ಅಲ್ಲಿ ಹೊಡೆದಿರೋದು ಯಾರ್ಯಾರೋ ನೋಡಿದಾರೆ.
ಹ್ಮ್.
ಆ ಅವಮಾನ ಕಾರಣನೇ ಬಂದು ನೇಣ.
ಈಗ ಏನ್ ಆಗ್ಬೇಕು ನಿಮ್ಗೆ? ಏನು ನ್ಯಾಯ ಬೇಕು?
ಸರ್, ಅವನು ಶಿಕ್ಷೆ ಕೊಡ್ಬೇಕು. ನಮ್ ಕಾನೂನು ರೀತಿ ಶಿಕ್ಷೆ. ಅವನು ಈ ತರ ಇನ್ ಯಾರ ಯಾರ ಹೆಣ್ಮಕ್ಳ ಜೀವನದಲ್ಲೂ ಆಟ ಆಡ್ಬಾರ್ದು.
ತಮ್ಮ ಹೆಸರು?
ಸರ್, ಮಾದೇಶ್ ಅಂದ್ಬಿಟ್ಟು.
ನಮ್ಮ Vijayaavahini news ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.